ಹಾಯ್ ರೈತ ಬಾಂಧವರೇ, ರೈತರ ಕುಟುಂಬಸ್ಥರೇ, ನಮಸ್ಕಾರ. ನೋಡಿ, ಇದು ಗೊಂಚಲು ಪಪ್ಪಾಯಿ ಗಿಡ ಅಂತ. ಅಂದರೆ ಗೊಂಚಲು ಗೊಂಚಲು ಒಂದು ಗೊಂಚಲಲ್ಲಿ ಆ ಪಪ್ಪಾಯಿ ಹೇಗೆ ಅಂದರೆ, ಆ ಪಪ್ಪಾಯಿ ನೋಡಿ ಯಾವ ಥರ ಅಂದರೆ ಗೊಂಚಲು ಯಾವುದಾನ ಒಂದು ಗೊಂಚಲಲ್ಲಿ ಜಗ್ಗಿ ಬಿಡ್ತೈತಲ್ಲ, ಆ ಥರ ಪಪ್ಪಾಯಿ ತಳಿ ಇದು. ಅಂದರೆ ತೋಟ ನೋಡಿ, ಕೆಲವಕ್ಕೆ ಗಿಡಕ್ಕೆ ಅಂಟ್ಕೊಂಡಿರುತ್ತೆ, ಇದು ಅರ್ಧ ಅಡಿ ಬಳ್ಳಿ ಥರ ಬಂದು ಮುಂದೆ ಕಾಯಿ ಬಿಡುವಂಥ ಪಪ್ಪಾಯಿ. ಇದು ರೈತರಿಗೆ ಅಗತ್ಯವಾದ ಪಪ್ಪಾಯಿ ಗಿಡ ಬೆಳೆಯೋದಕ್ಕೆ. ಅಂದರೆ ನಾವು ಇವತ್ತು ನಲವತ್ತಡಿ ಬಾವಿ ಆಳದಲ್ಲಿ ಬೆಳೆದಿದ್ದೀವಿ ಈ ಪಪ್ಪಾಯಿ ಗಿಡನ. ನಿಮಗೆ ತೋರಿಸ್ಬೇಕು ಅಂತ ಬಂದಿದ್ದೀವಿ. ಗಿಡ ನೋಡಿ, ನಲವತ್ತಡಿ ಬಾವಿ ಒಳಗಡೆ ನಾನು ಇಳಿದು ಇವತ್ತು ನಿಮ್ಗೆ ವಿಡಿಯೋ ಮಾಡಿ, ಅಂದರೆ ಇದನ್ನು ಫಲತ ನೋಡಿ ಎಷ್ಟು ಪವರ್ಫುಲ್ಲಾಗಿ ಬಂದಿದೆ ನೋಡಿ ಮರ. ನಾವು ಹತ್ತಿ ಮೂವಾರು ಹತ್ತಿರೋ ಆಳು ಜಗ್ಗಲ್ಲ ಅಂಥ ಪಪ್ಪಾಯಿ ಗಿಡನ ಇವತ್ತು ಶಿರಾದ ಹತ್ರ ಆಳಬಾವಿಯಲ್ಲಿ ಬೆಳೆಸಿದ್ದೀವಿ ನೋಡಿ. ಈ ಪಪ್ಪಾಯಿ ತಳಿ ಗ ಗರಿ ನೋಡಿ, ಒಂದು ರೋಗ ಏನನ ಇದೆ ನೋಡಿ. ಈ ಥರ ಪಪ್ಪಾಯಿ ತಳಿನ ಬಾವಿಯಲ್ಲಿ ಬೆಳೆದು ಬೀಜ ಮಾಡಿ ನಾವು ರೈತರಿಗೆ ಕೊಡಬೇಕು ಅಂತ ಬೆಳೆದಿರುವಂಥ ಪಪ್ಪಾಯಿ ಗಿಡ ನೋಡಿ ಎಷ್ಟು ಆಳದಲ್ಲಿದೆ ಎಂಬುದು ನೀವೇ ನೋಡಿ. ಎಷ್ಟು ಹೈಟಾಗಿ ಬೆಳೆದಿದೆ ನೋಡಿ. ನಾಲ್ಕು ತಿಂಗಳು ಗಿಡ ಇದು. ಅಂದರೆ ಬಾವಿಯಲ್ಲಿ ಚತ್ತೆ ಸೆದೆ ಕೊಳೆತು ಬಿದ್ದಿರುತ್ತಲ್ಲ ಆ ಪಪ್ಪಾಯಿ ಗಿಡ ನೋಡಿ. ನೋಡಿ ಆಳದಲ್ಲಿದೆ. ನಾನು ಬಾವಿಯಲ್ಲಿ ಇಳಿದು ಇವತ್ತು ರೈತರ ಮುಂದೆ ಈ ಪಪ್ಪಾಯಿ ತಳಿನ ಬೆಳೆಯೋದಕ್ಕೆ ನಾನು ಅವಕಾಶ ಮಾಡಿಕೊಡ್ತಾ ಇದ್ದೀನಿ. ಗೊಂಚಲು ಪಪ್ಪಾಯಿ ಗಿಡ ಅಂತ ಇದು. ಅಂದರೆ ಗೊಂಚಲು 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 ಬಿಟ್ಕೊಂಡು ಹೋಗುತ್ತೆ. ನಾಲ್ಕು ಕೆ ಜಿಯಿಂದ ಮೂರು ಕೆ ಜಿ, ಐದು ಕೆ ಜಿವರೆಗೂ ಈ ಪಪ್ಪಾಯಿ ತಳಿ ಬರುತ್ತೆ. ಈ ರೈತರಿಗೆ ಯಾರಿಗೆ ಬೇಕು ಅಂತೀರೋ ಈ ಬೀಜನ ಗೊಂಚಲು ಪಪ್ಪಾಯಿ ಗಿಡ ಅಂತ ಇದು. ಎಲ್ಲಿ ಈ ಪಪ್ಪಾಯಿ ನಾನು ನೋಡಿಲ್ಲ, ಅದನ್ನು ಒಂದು ತಳಿನ ಬಾವಿ ಒಳಗಡೆ, ಹಾಳು ಬಾವಿ ಒಳಗಡೆ ನಲವತ್ತಡಿ ಆಳಿ ಆಳ ಇರುವಂಥ ಬಾವಿಯಲ್ಲಿ ಇಳಿದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ಯಾಕಂದರೆ ಜನ ಹೊರಗಡೆ ಇದ್ದರೆ ಎಲ್ಲ ಕಿತ್ಕೊಂಡು ವೇಸ್ಟ್ ಮಾಡ್ತಾರೆ, ಬೀಜ ಸಿಗಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಕಣ್ಣು ಮಾಡಿ ಈ ಪಪ್ಪಾಯಿ ತಳಿನ ಇಡೀ ಕರ್ನಾಟಕಕ್ಕೆ ಸರ್ವರ್ ಮಾಡ್ತೀವಿ ನೋಡಿ. ಎಷ್ಟು ಹೈಟ್ ಬೆಳೆದಿದೆ ಅಂದರೆ ಭೂಮಿ ಸೆತ್ತೆ ಸೆದೆ ಬಿದ್ದು ಕೊಳೆತು ಸಖತ್ತಾಗಿದೆ. ಅದಕ್ಕೆ ಈ ಪಪ್ಪಾಯಿ ಬೀಜ ಹಣ್ಣಾದಾಗ ನಾನು ನಿಮಗೆ ಯಾರು ರೈತರಿಗೆ ಬೇಕೋ ನನ್ನ ಯೂಟ್ಯೂಬಲ್ಲಿ ನಿಧಿ ಯೂಟ್ಯೂ ನಿಧಿ ನೈನ್ ಟಿ ಬಿ ಅಂತ ಇದೆ, ಆ ಚಾನಲ್ಗೆ ನೀವು ಮೊಬೈಲ್ ನಂಬರು, ನಿಮ್ಮ ಅಡ್ರೆಸ್ಸು ಎಲ್ಲ ಕೊರಿಯ ಇದು ಕಮೆಂಟ್ ಮುಖಾಂತರ ತಿಳಿಸಿದರೆ ನಾನು ಈ ಬೀಜನ ನಿಮಗೆ ತಲುಪಿಸ್ತೀನಿ, ನಿಮಗೆ ಈ ಬೀಜನ ತಲುಪಿಸ್ತೀನಿ. ನಮ್ಮ ಹತ್ರ ಮೂರು ತಳಿ ಪಪ್ಪಾಯಿ ಬೀಜ ಇದೆ. ಬೇಕಾಗಿರೋದು ಪಪ್ಪಾಯಿ ಒಂದು ನಾಟಿ ರೆಡ್ ಲೇಡಿ, ನಾಟಿ ರೆಡ್ ಅಂತ ಇದೆ, ಅದು ಕೊಡ್ತೀನಿ. ಇವಾಗ ಬೀಜ ಮಾಡಿದ್ದೀವಿ. ಇದು ಬೇಕು ಅಂದರೆ ಇನ್ನು ತ್ರೀ ಮಂತ್ಸ್ ಬೇಕು ಈ ಪಪ್ಪಾಯಿ ಬೀಜ. ಕೆಲವು ಬೀಜ ಮಾಡಿದ್ದೀನಿ, ಅವು ರೆಡ್ಡು ಅಂದರೆ ರೆಡ್ ಪಪ್ಪಾಯಿ ನಾಟಿ, ನಾಟಿ ರೆಡ್ ಪಪ್ಪಾಯಿ ಅಂತ ಇದೆ, ಅದ್ರ ಬೀಜ ರೆಡಿ ಇದೆ. ನಿಮಗೆ ಬೇಕು ಅಂದರೆ ಕಾಲ್ ಮಾಡಿ ನಮಗೆ ತಿಳಿಸ್ಕೊಟ್ರೆ ನೀವು ಕಾಲ್ ಮಾಡ್ಬೋದು, ಇಲ್ಲ ಕಮೆಂಟಲ್ಲಿ ನಿಮ್ಮ ನಂಬರು, ಅಡ್ರೆಸ್ಸು ಕೊರಿಯರ್ ಮುಖಾಂತರ ನಾವು ಕಳಿಸ್ಕೊಡ್ತೀವಿ. ಅದಕ್ಕೆ ಬೀಜದ ಬೆಲೆ ಎಲ್ಲ ಹೇಳ್ತೀವಿ. ನೋಡಿ, ಇದು ಗೊಂಚಲು ಗೊಂಚಲು ಬಿಡುವಂಥ ಪಪ್ಪಾಯಿ, ಅಂದರೆ ಫುಲ್ ರೆಡ್ ಇರುತ್ತೆ ಇದನ್ನು. ಈ ಪಪ್ಪಾಯಿ ಭಾಳ ಸ್ವೀಟ್ ಇರುತ್ತೆ. ಅದಕ್ಕೋಸ್ಕರ ಬಾವಿಯಲ್ಲಿ ಇಳಿದು ಇದನ್ನು ಬೆಳೆಸಿದ್ದೀವಿ. ಸ್ನೇಹಿತರಿಗೆ ಯಾರನ್ನ ಬೇಕು ಅಂದರೆ ನೀವು ಕರೆ ಮಾಡಿ. ನೋಡಿ, ಯಾವುದಾನ ಒಂದು ರೋಗ ಇಲ್ಲ, ಎಷ್ಟು ಫಲವತ್ತಾಗಿದೆ ನೋಡಿ. ಒಂದು ಬಾವಿನೇ ಅಳ್ಕೊಂಬಿಟ್ಟೈತೆ. ಹ್ಞೂ ನೋಡಿ, ಇದು ಗೊಂಚಲು ಪಪ್ಪಾಯಿ ಅಂತ. ಯಾರಿಗೆ ವಿಶೇಷವಾಗಿ ನಿಮ್ಗೆ ಯಾರಿಗೆ ಬೇಕು ಅಮ್ಮ ಅಂಥವ್ರಿಗೆ ಕರೆ ಮಾಡಿ, ಇಲ್ಲ ಕಮೆಂಟ್ ಮುಖಾಂತರ ನಿಮ್ಮ ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಹಾಕಿರ್ತೀನಿ. ಕಾಲ್ ಮಾಡ್ಬೋದು, ಕಮೆಂಟ್ ಮಾಡೋರು. ನಮ್ಮ ಯೂಟ್ಯೂಬಲ್ಲಿ ಎಷ್ಟು ಬೀಜ ಬೇಕು ಅಂತ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಅದರಲ್ಲಿ ಕಮೆಂಟ್ ಮಾಡಿ ಬೀಜ ಎಷ್ಟು ಬೇಕು, ನಿಮ್ಮ ನಂಬರು, ಅಡ್ರೆಸ್ ಎಲ್ಲ ಬರೆದು ಕಳಿಸಿದ್ರೆ ನಾವೇ ಕಾಲ್ ಮಾಡ್ತೀವಿ. ಎಷ್ಟು ಬೀಜ ಬೇಕು ಅಂತ ಹೇಳಿದರೆ ನಿಮಗೆ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.